ಬೆಳಗಾವಿ ಲೋಕಸಭಾ ಕ್ಷೇತ್ರವನ್ನ congress ಪಕ್ಷ ಗೆಲ್ಲಬೇಕಾಗಿದ್ದು, ಗೆಲ್ಲಿಸುವ ಪ್ರಯತ್ನವನ್ನ ನೀವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಬೇಕು. ಚುನಾವಣೆಯಲ್ಲಿ congress ಪತಾಕೆ ಹಾರಿಸಬೇಕೆಂದು ಲೋಕೋಪಯೋಗಿ ಇಲಾಖೆ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದರು. ನಗರದ ಜೀವೇಶ್ವರ ಭವನದಲ್ಲಿ ಹಮ್ಮಿಕೊಂಡಿದ್ದ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ congress ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿದ ಮಾತನಾಡಿದ ಅವರು, ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ವಿಧಾನಸಭೆ ಕ್ಷೇತ್ರದಲ್ಲಿ ಸಭೆಗಳನ್ನು ನಡೆಸುತ್ತಿದ್ದೇವೆ ಎಂದರು. ರಾಜ್ಯದಲ್ಲಿ congress ಪರವಾದ ಅಲೆ ಇದ್ದು, congress ಪಕ್ಷವನ್ನೇ ಯಾಕೆ ಗೆಲ್ಲಿಸಬೇಕೆಂದ್ರೆ congress ಪಕ್ಷ ನುಡಿದಂತೆ ನಡೆದಿದೆ. ಪ್ರಣಾಳಿಕೆಯಲ್ಲಿ ನೀಡಿದ ಎಲ್ಲ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ. ಹಾಗಾಗಿ congress ನೀಡಿದ ಗ್ಯಾರಂಟಿ ಯೋಜನೆಗಳನ್ನ ಜನತೆಗೆ ತಿಳಿಸುವ ಕೆಲಸವಾಗಬೇಕೆಂದು ಕರೆ ನೀಡಿದ್ರು. ಬೆಳಗಾವಿ ದಕ್ಷಿಣ ಮತಕ್ಷೇತ್ರದಲ್ಲಿ congress ಪಕ್ಷದ ಶಕ್ತಿ ಕಡಿಮೆ ಇದೆ. ಅದಕ್ಕಾಗಿಯೇ ನಾವು ಪ್ರತಿಯೊಂದು ಚುನಾವಣೆಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಆದ್ಯತೆ ನೀಡುತ್ತಿದ್ದು, ದಕ್ಷಿಣ ಮತಕ್ಷೇತ್ರದಲ್ಲಿಯೂ congress ಪಕ್ಷದ ಶಕ್ತಿಯನ್ನ ಹೆಚ್ಚಿಸುವ ಕೆಲಸವನ್ನ ಇಲ್ಲಿಯ ಮುಂಚೂಣಿ ಘಟಕದ ಕಾರ್ಯಕರ್ತರು ಮಾಡಬೇಕು. ದಕ್ಷಿಣ ಕ್ಷೇತ್ರದಿಂದ ಐವತ್ತರಿಂದ ಅರವತ್ತು ಸಾವಿರ ಲೀಡ್ ಕೊಟ್ಟರೆ congress ಪತಾಕೆ ಹಾರುವುದು ನಿಶ್ಚಿತ. ಯಾವುದೇ ಚುನಾವಣೆ ಇರಲಿ, ಗೆಲುವಿನ ಒಗ್ಗಟ್ಟು ಮುಖ್ಯ. ಹೀಗಾಗಿ ಮುಂಚೂಣಿ ಘಟಕದ ಕಾರ್ಯಕರ್ತರು ದಕ್ಷಿಣ ಮತಕ್ಷೇತ್ರದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕೆಂದು ತಿಳಿಸಿದ್ರು. ಸಚಿವೆ laxmi hebalkar ಮಾತನಾಡಿ, ರಾಜ್ಯದಲ್ಲಿ ಒಂದೂರ ಮೂವತ್ತಾರು ಸೀಟ್ ಗೆಲುವು ಸಾಧಿಸಿದ್ದರಿಂದ congress ಪಕ್ಷದ ಗೆಲುವಿಗೆ ದೇಶವೇ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಬೆಳಗಾವಿ ಚಿಕ್ಕೋಡಿ ಲೋಕಸಭೆಗೆ ಯಾರೇ ಅಭ್ಯರ್ಥಿಯಾದರೂ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸೋಣ, ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸೋಣ ಎಂದರು. ಬೆಳಗಾವಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಮೃಣಾಲ್ ಹೆಬ್ಬಾಳ್ಕರ್ ಮಾತನಾಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆ ಅಂತರದಿಂದ ಸೋಲು ಒಪ್ಪಿಕೊಳ್ಳಬೇಕಾಯಿತು. ಈ ಚುನಾವಣೆಯಲ್ಲಿ ಬಹು ಅಂತರದಿಂದ ಗೆಲುವು ಸಾಧಿಸೋಣ, ಅದಕ್ಕೆ ಮತದಾರರು ಆಶೀರ್ವಾದ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಹನುಮನ್ನವರ್, ಬೆಳಗಾವಿ ಜಿಲ್ಲಾ congress ಜಿಲ್ಲಾಧ್ಯಕ್ಷ, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ವಿನಯ್ ನಾವಲಗಟ್ಟಿ, ಜಿಲ್ಲಾ congress ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಎಂಜೆ, congress ಮುಖಂಡರಾದ ಪರಶುರಾಮ್ ದಗೆ, ಲಿಂಗರಾಜ್ ಕದಂ, ರಾಜು ಕೌಜಲ್ಗಿ, ದಲಿತ ಮುಖಂಡ ಮಲ್ಲೇಶ್ ಚೌಗ್ಲೆ, ಮಹಿಳಾ ಮುಖಂಡರಾದ ಪ್ರಭಾವತಿ ಮಾಸ್ಮರ್ಡಿ, ಲಕ್ಷ್ಮಿ ಲೋಕೂರ್, ಕಲ್ಪನಾ ಜೋಶಿ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಭ್ಯರ್ಥಿ ಯಾರೇ ಇರಲಿ, ಮುಂಚೂಣಿಯಲ್ಲಿ ಅಂತೂ ಮೃಣಾಲ್ ಹೆಬ್ಬಾಳ್ಕರ್ ಅವರ ಹೆಸರಿದೆ, ಆ ಕಡೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರಿದೆ. ಅಭ್ಯರ್ಥಿ ಯಾರೇ ಇದ್ರೂ ಕೂಡ ನಮ್ಮ ಪಕ್ಷದ ಕೆಲಸವನ್ನ ಮಾಡಿ ನಮ್ಮ ಪಕ್ಷ ಕೊಟ್ಟಂತ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ನೀವೆಲ್ಲ ಈ ಒಂದು ಸಂದರ್ಭದಲ್ಲಿ ನಮಗೆ ಸಹಕಾರವನ್ನ ಕೊಡ್ತೀರಿ ಅನ್ನುವಂತ ಮಹದಾಸೆ ನನಗಿದೆ. ನಾನು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೆ ನಿಂತ್ಕೊಂಡಿದ್ರು. ಎಪ್ಪತ್ತು ಸಾವಿರ ಓಟಿನ ಅಂತರದಿಂದ ಅವತ್ತು ಬಹಳ ದೊಡ್ಡ ಒಂದು ಗಾಳಿ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ಎಪ್ಪತ್ತು ಸಾವಿರ ಓಟ್ನಿಂದ ಸೋತಿದ್ದೀನಿ. ಇವತ್ತಂದ್ರೂ ನಮ್ಮ ಪಕ್ಷದ ಐದು ಜನ ಎಂ ಎಲ್ ಎಗಳಿದ್ದಾರೆ, ಐದು ಜನ ಶಾಸಕರಿದ್ದಾರೆ. ನಮ್ಮ ಪಕ್ಷ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳಿದೆ. ನಮ್ಮ ಪಕ್ಷನ ಸಂಘಟನೆ ಮಾಡ್ಲಿಕ್ಕೆ ನಿಮ್ಮಂತ ಶಕ್ತಿಯುತವಾದಂತ ಕಾರ್ಯಕರ್ತರ ಒಂದು ದೊಡ್ಡ ಪಡೆ ಇದೆ. ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವ ಇದೆ. ಇಷ್ಟೆಲ್ಲ ಇಟ್ಟುಕೊಂಡು ಮುಂಬರುವಂತ ದಿನದಲ್ಲಿ ಇನ್ನು ನಲವತ್ತೈದು ದಿನ ಉಳಿದಿದೆ. ತಾವೆಲ್ಲರೂ ಸಜ್ಜಾಗ್ತೀರಾ ಅನ್ನುವಂತ ವಿಶ್ವಾಸದೊಂದಿಗೆ ತಮ್ಮ ತಮಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನ ನಾನು ಕೊಡ್ತೀನಿ. ತಾವು ಏನೇನು ಹೇಳ್ತೀರಾ ಈ ಒಂದು ಭಾಗದಲ್ಲಿ, ದಕ್ಷಿಣದಲ್ಲಿ ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಮಾಡ್ಬೇಕು, ಏನು ಸಂಘಟನೆಯನ್ನ ಮಾಡ್ಬೇಕು, ಯಾರಿಗೆ ಭೇಟಿ ಆಗ್ಬೇಕು, ಅದು ನಾನು ಮತ್ತು ಸತೀಶಣ್ಣ ಜಾರಕಿಹೊಳಿ ಅವರು ಮಾತನಾಡಿಕೊಂಡು ನಮ್ಮ ಕಾರ್ಯಕರ್ತರಿಗೆ ಶಕ್ತಿಯನ್ನ ತುಂಬುವಂತ ಕೆಲಸ ಮಾಡ್ತೀವಿ.
ಇವನ್ನೆಲ್ಲ ನೀವು ಬಿ ಎಲ್ ಎಗಳು ಬಹಳ ತ್ವರಿತವಾಗಿ ಮತ್ತು ಅದನ್ನೆಲ್ಲ ತಿಳ್ಕೊಂಡು ನೀವು ಜಾರಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಬೇಕು. ರಮೇಶ್ ಅವರಿದ್ದಾರೆ, ಡಗ್ಗೆ ಸುಮಾರು ಜನ ಇವತ್ತು ರಮೇಶ್ ಗೋರಲ್ ಇರ್ಬೋದು, ಬ್ಲಾಕ್ ಅಧ್ಯಕ್ಷ ಪಾಟೀಲ್ ಇರ್ಬೋದು, ಸುಮಾರು ಜನ ಸುನೀಲ್ ಹನುಮಣ್ಣ ಅವರು ದಕ್ಷಿಣಕ್ಕೆ ಸೇರಿದಂತ ನೀವು ಬಹಳ ಜನ ಇದ್ರಿ ಇಲ್ಲಿ, ಅಶ್ಫಾಕ್ ಇದ್ದಾರೆ. ನೀವೆಲ್ಲ ಬಹಳ ಗಟ್ಟಿಯಾಗಿ ಇದೊಂದು ನಿಮ್ ಶಕ್ತಿ ತೋರ್ಸ್ಲಿಕ್ಕೆ ಅವಕಾಶ, ನಮಗಲ್ಲ ನಿಮಗೆ ದಕ್ಷಿಣದವರಿಗೆ ಶಕ್ತಿ ತೋರ್ಸ್ಲಿಕ್ಕೆ ಒಂದು ಅವಕಾಶ ಇದೆ. ಯಾಕಂದ್ರೆ ಎಲ್ಲಾ ಶಕ್ತಿಯಿಂದ ಹತ್ತಿದೆ. ಆ ಬುಲ್ಡೋಜರ್ ಇದೆ, ಜೆ ಸಿ ಬಿ ಇದೆ, ಹೈಡ್ರಾ ಇದೆ, ಏನೆಲ್ಲ ನಿಮಗೆ ಫೋರ್ಸ್ ಕೊಡ್ತೀವಿ. ಆ ಆ ಗಿಡ ಬೆಳೆಸ್ಬೇಕಷ್ಟೇ, ಏನ್ ಬಲಿಷ್ಠವಾಗಿ ಬೆಳೆದಿದೆ ಇದು ಅವಕಾಶ ನಿಮಗೆ. ನಮ್ಮ ರಮೇಶಿಗೆ ನಾವು ಬಂದಾಗ ಕೇಳೇ ಕೇಳ್ತಿರ್ತೀವಿ, ನಮ್ ಜನ ಬದಲಾವಣೆ ಆಗ್ಬೇಕ್ರಿ, ಇದು ಅವಕಾಶ ಒಂದೇ ಸಾರಿಗೆ ಆಗೋಲ್ಲ. ನೀ ಯಾವ್ದ್ರ ಒಂದ್ ಲೋವರ್ನ ಇದಕ್ಕೆ ಹೋಗ್ಬೇಕು, ಸಂಜೆ ಒಂದ್ ಚೇರ್ ಹಾಕೊಂಡ್ ಕೂಡಿ.